ನನ್ನ ಮಗಳು ಆಟ ಆಡದಿರುವಂಥ ಒಂದು ಅವತಾರ ಇಲ್ಲಿ ನೋಡಿ. ಅವಳಿಗೆ ಈಗ ನಾನು ಒಂದು ಸೀರೆಯಿಂದ ಮನೆ ಕಟ್ಟಿಕೊಟ್ಟಿದ್ದೀನಿ. ಜೊತೆಗೆ ಅವಳ ಮಕ್ಕಳನ್ನು ಮಲಗಿಸೋದಕ್ಕೆ, ಮಕ್ಕಳಂದರೆ ಗೊಂಬೆಗಳನ್ನು ಮಲಗಿಸೋದಕ್ಕೆ ಇಲ್ಲೊಂದು ಆರ್ಟಿಫಿಷಿಯಲ್ ಜೋಳಿ ಕಟ್ಟಿ ಕೊಟ್ಟಿದ್ದೀನಿ. ಹಾಗೆ ಇದು ಅವಳ ಬೆಡ್ಡು. ಸೊ ಇದು ಅವಳ ಮನೆ. ಇಲ್ಲಿ ನೋಡಿ ಎಲ್ಲ ಪಾತ್ರೆಗಳು. ಅವಳು ಶಾಕಾಗಿ ನೋಡ್ತಾ ಇದ್ದಾಳೆ, ಏನು ತೋರಿಸ್ತಾ ಇರ್ಬೋದು ಅಮ್ಮ ಅಂತ. ಸೊ ಈಗ ಅವಳ ಜೊತೆಗೆ ನಾನು ಆಟ ಆಡ್ತಾ ಇದ್ದೀನಿ. ಅವಳು ನಮ್ಮ ಸಿಸ್ಟರ್ ಪಲ್ಲವಿ ಅಂತಿದ್ದಾಳಲ್ಲ, ಅವಳಂತೆ. ಸೊ ನಾನು ಇನ್ನೊಂದು ಸಿಸ್ಟರ್ ಇದ್ದಾಳೆ ನಮ್ಮ ಪವಿತ್ರ ಅಂತ, ಸೊ ನಾನಂತೆ. ಸೊ ಈ ಥರ ಅಂತೆ ಕಂತೆ ಆಟ ಆಡ್ತಾ ಇದ್ದೀವಿ ನಾವು. ಗಿಫ್ಟ್ ಲಾಚಿ ಚೀ ಖಾಲಿ ಕಳ್ಳಿ. ಸೊ ಈ ಥರ ನೀವು ಮಕ್ಕಳಿಗೆ ಆಟ ಆಡಿಸ್ತಾ ಇದ್ರಾ ಅಥವಾ ನೀವು ಆಟ ಆಡ್ತಿದ್ರಾ? ಸೊ ನಾವಂತೂ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ ಈ ಥರ ಎಲ್ಲ. ನಾನು ನಮ್ಮ ತಂಗಿರೆಲ್ಲ ಮನೇಲಿ ಇದೇ ಥರ ಮಂಚ ಮೇಲೆ ಈ ಥರ ಮನೆಗಳನ್ನು ಕಟ್ಕೊಂಡು ಆಟ ಆಡ್ತಿದ್ವಿ. ಸೊ ಅದು ನೆನಪಾಗುತ್ತೆ. ಸೊ ಈಗ ನಾನು ನನ್ನ ಮಗಳಿಗೆ ಆಟ ಆಡಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಬೋರ್ ಅನಿಸುತ್ತೆ, ಆದರೂ ಅವರಿಗೆ ಖುಷಿ ಆಗುತ್ತಲ್ವ. ಸೊ ನಮ್ಮದಂತೂ ಹಲವಾರು ಟೆನ್ಷನ್ಗಳು ಇರುತ್ತೆ, ಅದು ಇದು ಇರ್ತವೆ. ಸೊ ಎಲ್ಲದರ ಮಧ್ಯೆ ಈ ಥರ ಮಕ್ಕಳಲ್ಲಿ ಮಕ್ಕಳಾಗಿ ಸುಮ್ಮನೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದೇ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಸೊ ಮಕ್ಕಳ ಜೊತೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡಿ, ನಿಜವಾಗ್ಲೂ ಮನಸ್ಸು ಎಷ್ಟು ಹಗುರ ಆಗುತ್ತೆ. ಸೊ ಯಾಕಂದರೆ ನಮ್ಗೆ ಅವ್ರು ಯೋಚನೆ ಮಾಡೋದಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ, ಅಷ್ಟು ಮಾತಾಡಿಸ್ತಾ ಇರ್ತಾರೆ, ಅಷ್ಟು ಆಟದಲ್ಲಿ ನಮ್ಮನ್ನು ಮಗ್ನರಾಗಿ ಮಾಡಿರ್ತಾರೆ. ಸೊ ನನ್ನ ಮಗಳು ಫೋನ್ ಹಿಡ್ಕೊಳ್ಳೋದಕ್ಕೆ ಬಿಡಲ್ಲ ಅಥವಾ ಸುಮ್ಮನೆ ಕುಂದ್ರೋದಕ್ಕೆ ಬಿಡಲ್ಲ, ಬಾ ಆಟಾಡೋಣ ಬಾ ಆಟಾಡೋಣ ಅಂತ. ಸೊ ಅವಳದ್ರಲ್ಲಿ ನಾನು ಇಡೀ ದಿನವನ್ನು ಕಳೀತಾ ಕಳೀತಾ ನನ್ನನ್ನು ನಾನು ಸ್ಟ್ರಾಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವಳಿಗೋಸ್ಕರನೇ ಬದುಕಬೇಕು, ಅವಳಿಗೋಸ್ಕರನೇ ಏನಾದರೂ ಮಾಡಬೇಕು ಅನ್ನೋ ಒಂದು ಇದ್ರ ಮೇಲೆ ಹೋಗ್ತಾ ಇದೆ ಲೈಫು. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ಇವತ್ತು ಪಂಚಮಿ ಹಬ್ಬ ಕಂಟಿನ್ಯೂ. ಸೊ ಇವತ್ತು ಹೋಳಿಗೆ ಮಾಡ್ತಾ ಇದ್ದೀವಿ. ಸೊ ಅಮ್ಮ ಹೋಳಿಗೆ ಮಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಈ ಒಂದು ವಾತಾವರಣದಲ್ಲಿ ಹೋಳಿಗೆ ತಿನ್ನೋದು ವಾ ಸಖತ್ತಾಗಿರುತ್ತೆ. ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ಹೋಗಿ ಬರಬೇಕು. ಸೊ ನೋಡೋಣ, ಹೋಗೋದಾದರೆ ಹೋಗ್ತೀನಿ ನಾನು. ಗಿಫ್ಟ್ ಲೈಚಬ್, ವಾವ್ ಸೂಪರ್. ಸೊ ನನ್ನ ಮಗಳ ಫುಲ್ ಆ್ಯಕ್ಟಿವ್, ಅವಳಿಗೆ ನಾನು ಸರಿ ಹೋಗಲ್ಲ, ಅವಳ ಎನರ್ಜಿ ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋದು. ಈ ತಂಬೆ ಅವ ವಾವ್. ಈಗ ಆಟ ಆಡ್ತಾ ಇದ್ದಂಗೆ ಅಮ್ಮ ಬಿಸಿ ಬಿಸಿ ಹೋಳಿಗೆ ಪೂಜೆ ಮಾಡಿ ಪ್ರಸಾದ ತಿನ್ನಿ ಅಂತ ನಮಗೆ ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಶೇಖರಣೆ ಹಾಗೆ ನನ್ನ ಮಗಳಿಗೆ ತಿನ್ನಿಸೋದಕ್ಕೆ. ಅವಳಿಗೆ ಹೋಳಿಗೆ ಇಷ್ಟ ಆಗಲ್ಲ, ತಿನ್ನೋದಿಲ್ಲ ಅವಳು. ಅವಳ ಹೆಸರು ನನ್ನ ಕೆಲಸ, ಅಂದರೆ ಅವಳ ಹೆಸರು ಹೇಳ್ಕೊಂಡು ನಾನು ತಿನ್ನೋದಷ್ಟೇ. ಸೊ ಇದು ಈಗ ಪೂಜೆ ಮಾಡಿ ನೈವೇದ್ಯ ಇಟ್ಟಿದ್ರಲ್ವ, ಸೊ ಅದು ಪ್ರಸಾದ. ನೋಡಿ ನೋಡಿ ನನ್ನ ಮಗಳು ತಿನ್ನಲ್ಲ, ಅವಳಿಗೆ ಸ್ವೀಟೆಲ್ಲ ಇಷ್ಟ ಆಗಲ್ಲ. ತೋ ಖಾದಿ ಕೊನೆ ಕೊತ್ತ ರೊಮ್ಮೆ ನಾವು ನಿಮ್ಮ ಎಕ್ಕ ಓನ್ ಓನ್ ಮಕಾನ್ಸು ಏನು ಎಕ್ಕತ್ತವನ ಎಕ್ಕತ್ತೋನ್ ಚಪಾತಿ ಮಾಯಿ ಅಲಂಕಾರ ಮೇಲಿತ್ತು ನಾನಿ ಮಜಾ ಹೋಯ್ತೋ.
ಇದು ನಂಕಿಸ್ ಉಮ್ಮ ಖಾನ್ ಚೋಡಿಬಿಲ ಹಿಂಗೆ ನಂಕಿಸ್ ಚೋಡು. ಅವಳಿಗೆ ಇಷ್ಟ ಇಲ್ಲ ಸ್ವೀಟು. ಖಾರ, ಬಿರಿಯಾನಿ, ಕಬಾಬ್, ಮತ್ತೇನು ಈ ಎಲ್ಲ ಖಾರ ಇರುತ್ತಲ್ಲ, ಅದು ಇಷ್ಟ ಅವಳಿಗೆ. ಸ್ಪೈಸಿ ಫುಡ್ ಇಷ್ಟ. ಅನ್ನ ಸಾಂಬಾರು, ಸ್ವೀಟ್ ತಿನ್ನಲ್ಲ. ಬಟ್ ಚಾಕ್ಲೇಟು, ಉಂಡೆ ಆ ಥರದ್ದೆಲ್ಲ ತಿಂತಾಳೆ. ಇದು ಮಾತ್ರ ತಿನ್ನಲ್ಲ ಸುಬ್ಬು. ಹ್ಞೂ ಅಮ್ಮ, घर बांधन ಮಾಡ್ರಿ ಚು. रुबुचनी ಊರೇ ಬೇಟಾ.
भरला रे बेटा, हिंद मन्ने भी हमारे पानी चावच।
खारीच कसेन कोई दे।
खारीच।
दे केळा रावनी जना खारीच कब्बा। दे केळा रुब्बन करमेलीत नी नानी। केळा। एरना एक मकरन खराती ती ओनी काय कॅमेरा येरो। जना खारीच अम्मा। जना इष्ट आवच अब्बा।
जना इष्ट आवच। खानो।
ई छनी केळार ज्यूस छनी जना इष्ट आवच ना होळगी अब्बा।
खामा तो ही हब्बाच बा, चुरे चुरे तो चाकनो।
हम काई खामा छा बा? हम स्ट्रांग वेनु नी, मोटे वेनु नी, जना खामा छा हम। ये अब
बापू भी स्ट्रांग होचे।
वो भी स्ट्रांग होचे ना, खारी सब।
लीला ते बेटा, जाची काय जोता बार माई।
पाणी लावू। कसेन बेटा रीस कर मेलो छे? काय गो? पेटम दुखरो छ?
कत हातेम काय कत देखो, काय
मामार फोटो छ का?
किते, किते? केर फोटो?
अबीरो।
हाँ, कत लाभो, कत बेटा?
दकाड़ नहीं ना, नानी ना।
कोई भांडा नहीं, आपण चाचो, अम्मा भी आपण, मैं भी आपण, भांडा नु। आपण काय दुसर चाके भांडा नु, भांडा नु बा। काय दुसर चाके?
काय किदी कोणती जाणे बेटीस गप्प।
हाँ, कटा, साइलेंट है बस।
कसेन बेटा?
काय जास्त?
होळगी ठीक छ? इष्टा तो ना? अब इष्टा भी काई? कुछ नहीं बेटा।
काय टेंशन की कुतो, काय टेंशन की कुतो, कुतो। काय किदा कोणती रे तू?
नींद आ रही का को?
तू काय किदा कोणती? काय किदा कोणती? काय किदा कोणती? काय किदा कोणती?
गप्प, सुमने स्टाईल।
स्टाईल कर, गप बेटस। गोकरोस, मामार पोटान गोकरोस।
कोण शिकाय डान्स? हाँ। टांगे पर पटकारीस तू?
मोट गंटी।
हाँ, काय बीडली खाओ तो भूख लागे लागे।
गोण्णोजी चका। ना, पातल पातल तो उज्जी छे, उज्जी छे। हे, अब डांस करता कैसे नहीं जो, हाँ?
ए, वो पापा से एक प्लेट कबाब ले बेटा। ए, आकी यार, आकी अಳಕತ್ತಳಲ್ಲೇ, ನಾನು ಹಂಗ ಬಂದ್ಬಿಟ್ಟಿನಲ್ಲ, ಆಕಿ ಕಾಯಿ ಹಾಕೊಂತಿಗೆ.
उज्जी पाड़े, अब डांस करता मैं जांचो।
ಅರ್ಧ ಗಂಟೆವರೆಗೆ ಉಪವಾಸ ಇರ್ತಾಳೆ ಅದಕ್ಕೆ. ಕೂಲ್ ಕೂಲ್.
ಉಜ್ಜಿತ್ರೆ ಪಾಣಿ ಬಾಟ್ಲಿ.
ಮಾರ್ಚ. ನನ್ ದೇವ್ರ ಬಾವು.
जोर जोर हाल रोज के। उमक बेस बा। हऊ। केळा, हाँ, हमईच करा। बुन्नाक बेटा, नानार फाइल तूटचु बाकला तो किदी कतो? फाइल छ नानार बुक छ से। उदत मेन मेलो माई।
उसे ईच बेटा, पिसा छो से।
पिसा। काय आपच? ಸೊ ಈ ಒಂದು ಬಿಸಿಲಲ್ಲೂ ನಿಲ್ಲದ ಆಟ ನಮ್ಮದು. ನೋಡಿ, ನನ್ನ ಮಗಳು ಮೇಲೆ ಕರ್ಕೊಂಡು ಬಂದು ಇಲ್ಲೇನೋ ಮನೆ ಕಟ್ಟಿದಾಳಂತೆ, ಆಟ ಆಡೋಣ ಅಂತ ಕರ್ಕೊಂಡು ಬಂದಿದ್ದಾಳೆ. ಇಲ್ಲಿ ಸ್ವಲ್ಪ ನೆರಳಿದ್ದೆ ಕುತ್ಕೊಂಡ್ರೆ ಕುತ್ಕೋತಾ ಇಲ್ಲ. ಸೊ ಸೋನಾ, ಸೂತು ಕಾಯ್ ಖಾಚಿ ಬೇಟಿ? ಕ ಮಾವ ಪಾಳ್ ಮಂಗಾರಿಚ್ಚು ಕ. ಅವಳಿಗೆ ಸ್ವೀಟ್ ಎಲ್ಲ ಬೇಡಂತೆ, ಕಬಾಬ್ ಬೇಕಂತೆ. ಸೊ ಅದಕ್ಕೆ ಮೇಲೆ ಬಂದಿದ್ವಿ, ತಿನ್ಕೊಂಡು ಹೋಗ್ಬಿಡೋಣ, ಕೆಳಗಡೆ ಬೇಡ, ಸುಮ್ಮನೆ ಹಬ್ಬ ಯಾಕೆ ನಾನ್ ವೆಜ್ ಅಂತ. ಅತ್ತಸ್ ಖಾಲೇನ್ ಜಮಾ, ಹಾ ಬೇಟಿ? ಅತ್ತಸ್ ಪಾಣಿ ಲಾವ್ಸ್ಕೆ ಮಾಮ ಖಾಲೇನ್ ದಗರ್ ಜಮಾ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ. ನೋಡಿ, ಏನು ಇವರು ನಾನ್ ವೆಜ್ ತಿಂತಾ ಇದ್ದಾರೆ ಹಬ್ಬದ ದಿನಾನು ಮನೇಲಿ ಅಂತ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿಗೋಸ್ಕರ. ಬೇರೆ ಏನೂ ತಿಂತಾ ಇಲ್ಲ ಅವಳು. ಬೆಳಗ್ಗೆ ಅನ್ನ ಸಾಂಬಾರೆಲ್ಲ ತಿಂದಿದ್ದಾಳೆ. ಈಗ ಮತ್ತೆ ರಾಗಿ ಸರಿನೂ ಬೇಡ ಅಂತ ಅವಳಿಗೆ. ಕತ್ ಮೇಲೆ ಮೇಲೆ ತಾಡೋ ಗಣ್ಣ ಎತ್ತ ಚೇಂಡಿಮಾ. ಸೊ ಇಲ್ಲೇ ತಿನ್ಸ್ಕೊಂಡು ಹೋದ್ರಾಯ್ತಂತ. ಅಂದರೆ ಅಪ್ಪ ಬಂದ ತಕ್ಷಣ ನನಗೇನು ತರಲಿಲ್ಲ ನೀನು ತಿನ್ನೋಕ್ಕೆ, ನಂಗೆ ಕಬಾಬ್ ತಂಬ ಹೋಗು ಅಂತ ನಮ್ಮ ಅಪ್ಪಾಜಿಗೆ ಹಠ ಮಾಡ್ತಿದ್ಲು. ಅದಕ್ಕೆ ನಮ್ಮ ಅಪ್ಪ ನಮ್ಮ ತಮ್ಮಗೆ ಫೋನ್ ಹಚ್ಚಿದ್ರು, ಅವ್ನು ತರ್ತಿದ್ದಾನೆ ಇವಾಗ. ಅತ್ತ ಇವಡಿ ಕಬಾಬ್ನ ಖಾನ ಚೋಡು ಮತ್ತು ಪಾಪ ಖಾಲ್ ರೀ ಬೇಟ. आज ಹಬ್ಬತ್ ನೀ ನ ಖಾನ ಬೇಟಿ. ನೋ. ಮತ್ತೆ क्यूट करीची हुच्ची उत्पड़े जो अत्त देख तावडो कतराच। ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಅರ್ಧ ವಿಡಿಯೋ ಆಗಿದೆ. ಸೊ ಈಗ ಎಲ್ರಿಗೂ welcome ಮಾಡ್ತಾ ಇದ್ದೀನಿ, ಏನೋ ಅನ್ಕೋಬೇಡಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನನ್ನ ಮಗಳಿಗೆ ಕಬಾಬ್ ಇಷ್ಟ ಅಂತ ಹೇಳಿ ನಾನ್ ವೆಜ್ಜು. ಸೊ ಮನೆ ಮೇಲ್ಗಡೆ ಬಂದ್ಬಿಟ್ಟು ನಾವು ತಿಂತಾ ಇದ್ದೀವಿ. ಸೊ ಹೊರಗಡೆ ಎಲ್ಲೂ ಜಾಗ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಬಿಸಿಲಿತ್ತು. ಸೊ ಈ ಕಡೆ ಸೈಡಲ್ಲಿ ಕೂತ್ಕೊಂಡು ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಮನೇಲಿ ಸ್ವೀಟ್ ಮಾಡಿದಾರಲ್ವ, ಅವಳಿಗೆ ಇಷ್ಟ ಆಗ್ತಿಲ್ಲ, ತಿಂತಾ ಇಲ್ಲ ಅವಳು. ಹಾಗಾಗಿ ಇಷ್ಟ ಅಂಥೇಳಿ ಅವಳಿಗೋಸ್ಕರ ತರಿಸಿ ಮನೆ ಮೇಲೇ ಊಟ ಮಾಡಿಸಿ ಹೋದ್ರಾಯಿತು ಅಂತ ಅಂದ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ನಮ್ಮ ಸಿಸ್ಟರ್ದು ಎಕ್ಸಾಮ್ ಇದೆ, ಹಾಗಾಗಿ ಅವಳು ಬಂದಿದ್ಲು, ಎಕ್ಸಾಮ್ ಇದೆ ನೆಕ್ಸ್ಟ್ ಡೇ ಅಂತ. ಅವಳಿಗೆ ಓದೋಕ್ಕೇ ಬಿಡ್ತಾ ಇಲ್ಲ. ಸೊ ನೀನು ನನ್ನ ಜೊತೆನೇ ಓದು ಅಂತ ಕೂರಿಸ್ಕೊಂಡಿದ್ದಾಳೆ. ಪಾಪ ಅವಳು ಇವತ್ತಿನ ಬಂದಿದ್ದಾಳೆ, ಅವಳನ್ನ ಒಟ್ಟು ಬಿಡ್ತಾನೆ ಇಲ್ಲ ಅವಳು, ಮತ್ತೆ ಹೋಗ್ಬಿಡ್ತಾಳೆ ಅಂತ. ಹಾಗಾಗಿ ಪಾಪ. ಹಾಗೆ ನೆಕ್ಸ್ಟ್ ಡೇ ನಾವು ನನ್ನ ಮಗಳಿಗೋಸ್ಕರ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರೋಣ, ಹಾಗೆ ಸ್ವಲ್ಪ ಮನಸ್ಸಿಗೂ ಹಗುರ ಅನಿಸುತ್ತೆ. ಮನೇಲೇ ಇದ್ದು ಇದ್ದು ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ, ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂಥೇಳಿ ಹೋಗ್ತಾ ಇದ್ವಿ ನಾನು, ನಮ್ಮ ತಮ್ಮ, ಹಾಗೆ ನನ್ನ ಮಗಳು. ಅಂದರೆ ಅವಳಿಗೋಸ್ಕರನೇ ಏನು ಮಾಡಿದ್ರು ಅವಳು. ಸುನಿ ನೈಟ್ ಬರ್ತೀನಿ ಅಂತ ಹೇಳಿದ್ರು. ಸೊ ಮತ್ತೆ ಅವರು ಸಂಡೇ ಒಂದಿನ ಇರ್ತಾರೆ. ಇಲ್ಲಿ ಅವ್ರ ಜೊತೆ ಹೊರಗಡೆ ಹೋಗೋದಾ ಅಥವಾ ಮನೇಲಿ ಟೈಮ್ ಸ್ಪೆಂಡ್ ಮಾಡೋದಾ, ಒಂದಿನ ಹೇಗೋ ಕಳೆದೋಗ್ಬಿಡುತ್ತೆ, ಮತ್ತು ಅವ್ರು ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ನಾವೇ ಹೊತ್ತು ಸುತ್ತಾಡ್ಕೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ಸೊ ಅವಳಿಗೆ ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ.
ಜಳ ಎಂತ खो चाब चाब नहीं मार ಚಾಕ್ಲೇಟ್ ಖಾ रही इनके। कतरा हाळे आराम बाटरी छे जोर हला नहीं।
ಸೊ ಅವಳು ಸ್ವಲ್ಪ ಯಾಕೋ ಸೈಲೆಂಟಲ್ಲಿದ್ಲು. ಸೊ ಹಾಗಾಗಿ ನನಗೆ ಒಂಥರ ಅನಿಸ್ತಾ ಇತ್ತು, ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕೇಳಿದೆ ಅವಳಿಗೆ, ಹೊರಗಡೆ ಹೋಗಿ ಬರೋಣವಾ, ಆಟ ಆಡ್ತೀಯಾ ಅಂತ. ಹ್ಞೂ ಅಮ್ಮ ಹೋಗೋಣ ಅಂತಂದ್ಲು. ಸೊ ನನಗೂ ಅವಳ ಜೊತೆ ಹೊರಗಡೆ ಓಡಾಡೋದಕ್ಕೆ, ಸುತ್ತಾಡೋದಕ್ಕೆಲ್ಲ ತುಂಬ ಇಷ್ಟ ಆಗುತ್ತೆ. ಅವಳಿಗೇನಾದರೂ ಹೊಸತನ ತೋರಿಸ್ಬೇಕು, ಆಟ ಆಡಿಸ್ಬೇಕು ಅಂತ ತುಂಬ ಅನಿಸುತ್ತೆ. ಹಾಗೆ ಅವಳಿಗೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇರುತ್ತೆ ಕೆಲವೊಮ್ಮೆ.
ಸೊ ಇಲ್ಲಿ ನೀವು ನೋಡ್ಬೋದು, ಅವಳು ಕಿಂಡರ್ ಜಾಯ್ ಅನ್ನೋ ಒಂದು ಸ್ವೀಟಿಗೆ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ಸೊ ಅದರಲ್ಲಿ ಅಷ್ಟೊಂದು ಸ್ವೀಟ್ ಇರಲ್ಲ, ಆಟಿಕೆಗಳು ತುಂಬ ಜಾಸ್ತಿ ಇರುತ್ತಲ್ವ, ಸೊ ಅದಕ್ಕೆ ತುಂಬ ಎಕ್ಸೈಟ್ ಆಗಿರ್ತಾಳೆ. ಸೊ ಅದ್ರದ್ದು ಕಲೆಕ್ಷನ್ನು ನಾನು ಈಗ ನಿಮಗೆ ತೋರಿಸಿದ್ದು. ಹಾಗೆ ಇಲ್ಲಿ ಅವಳ ಜೊತೆ ನೈಟು ಸ್ವಲ್ಪ ಮಾತಾಡಿಕೊಂಡು, ಇನ್ನೇನು ಸುನಿ ಬರ್ತಾರೆ, ಸೊ ಅವ್ರಿಗೆ ವೆಯ್ಟ್ ಮಾಡಿಕೊಂಡು ಅಮ್ಮನ ಮನೆಯಲ್ಲೇ ಇದ್ವಿ. ಸೊ ಅವ್ರು ಬಂದಮೇಲೆ ಊಟ ಮಾಡಿಕೊಂಡು ನಮ್ಮ ಮನೆಗೆ ಹೋಗ್ತೀವಿ. ಇಲ್ಲಿ ನನ್ನ ಮಗಳಿಗೆ ಆಟ ಆಡಿಸ್ತಾ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಅವಳಿಗೆ ಏನಾದರೂ ನಾವು ಮಾತಾಡಿಸ್ಕೊಂಡು ಅವಳ ಜೊತೆ ಇದ್ದರೆ ಖುಷಿ ಆಗುತ್ತೆ ಅವಳಿಗೆ. ಒಬ್ಬೊಬ್ಬಳೇ ಆಟ ಆಡ್ತಾಳೆ, ಬಟ್ ನಮಗೆ ನೋಡೋದಕ್ಕಾಗಲ್ಲ, ಅಯ್ಯೋ ಒಬ್ಬಳೇ ಆಡ್ತಾ ಇದ್ದಾಳಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದು ಇವತ್ತಿನ ವಿಡಿಯೋ, ಒಂದು ರ್ಯಾಂಡಮ್ ವ್ಲಾಗ್. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಸೊ ನನ್ನ ಮಗಳು, ನಿಮ್ಗೆ ವಾಯ್ಸ್ ಕೇಳ್ತಾ ಇರ್ಬೋದು, ನನ್ನ ಮಗಳು ವಾಯ್ಸ್ ರೆಕಾರ್ಡ್ ಮಾಡುವಾಗ ಬಂದುಬಿಡ್ತಾಳೆ. ಅವಳಿಗೆ ಗೊತ್ತಾಗುತ್ತೆ ಅಮ್ಮ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದಾಳೆ, ಏನೋ ಮಾಡ್ತಾ ಇದ್ದಾಳೆ, ಬಂದುಬಿಟ್ಟು ಕಾಡ್ಸೋಣ ಅಂತೇಳಿ ನಂಗೆ ಬಿಡೋದೇ ಇಲ್ಲ, ಮಧ್ಯೆ ಮಾತಾಡೋದು ಆ ಥರದ್ದೆಲ್ಲ ಮಾಡ್ತಾ ಇರ್ತಾಳೆ. ಸೊ ಅದರಿಂದ ಡಿಸ್ಟರ್ಬ್ ಅಂತ ಅನ್ನಿಸ್ತಿದ್ರೆ ಸಾರಿ, ನೆಕ್ಸ್ಟ್ ವಿಡಿಯೋದಲ್ಲಿ.